Welcome to SiddhashreeGK channel. So ಇವತ್ತಿನ ದಿನ ನಾವು ಇಂಗ್ಲೀಷ್ ಬೋಧನಾಶಾಸ್ತ್ರದ ಮೇಲೆ ಕೇಳಬಹುದಾದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಚರ್ಚೆ ಮಾಡೋಣ ಬರ್ರಿ ಇವತ್ತ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸೊ ಎವ್ರಿ ಇಯರು ಈ ಒಂದು N C F two thousand five ಮೇಲೆ ಪ್ರಶ್ನೆ ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಬಂದೇ ಬರ್ತವೆ. ಸೊ ಹಾಗಾಗಿ ಈ N C F two thousand five most important topic ಆಗಿರ್ತದೆ. ಈಗ ಇಲ್ಲಿ ಥರ್ಟೀನ್ ಕ್ವಶನ್ ನೋಡ್ರಿ. According to the two N C F two thousand five, N C F means nash national curriculum frame. ಇಲ್ಲಿ one of the goals for the second language curriculum is the an attainment of dash such as a acquired in natural language learning ಅಂತ ಕೇಳ್ಯಾರ. ಈಗ ಒಂದು ಈ N C F two thousand ಫೈವ್ದ ಪ್ರ ಫೈವ್ ಪ್ರಕಾರ ಅಂತಂತಂದರೆ, ಇಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ಅಂದ್ರೆ ನಾವು ಯಾವ್ದು ಯೂಸ್ ಮಾಡ್ತೀವಿ? ಇಂಗ್ಲೀಷು. ಸೊ ಈ ಒಂದು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕರಿಕ್ಯುಲಮು. ಸೊ ಯಾವ ರೀತಿಯಾಗಿ ಇಲ್ಲಿ ನಾವು ನ್ಯಾಚುರಲ್ ಆಗಿ ಒಂದು ಲ್ಯಾಂಗ್ವೇಜ್ ಲರ್ನಿಂಗ್ ಯಾವ ರೀತಿಯಾಗಿ ನಾವು ಕಲಿಯಬಹುದು ಅಂತ ಕೇಳಿದ್ದಾರೆ. So according to N C F two thousand five ಪ್ರಕಾರ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತಂತಂದರೆ, ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ನಲ್ಲಿ ನಾನು ಡೈರೆಕ್ಟ್ ಆನ್ಸರ್ ಹೇಳ್ತೀನಿ. ಆಪ್ಷನ್ಸ್ ಸಿ ಆಪ್ಷನ್ ಸಿ ಅಂದ್ರೆ ಆ ಬೇಸಿಕ್ ಪ್ರೊಫಿಷಿಯನ್ಸಿ ಅಂತ ಕೇಳ್ಯಾರ. ಅಂದರೆ ಈಗ ನಮ್ಗೆ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಭಾಳಷ್ಟು ಕಷ್ಟ ಆಗಿರ್ತದೆ. ಸೊ ಯಾಕಂತಂತಂದ್ರೆ, ಸೊ ಅದು ನಾವು ಜಾಸ್ತಿ ಬಳಕೆ ಮಾಡೋದು ಮಾಡ್ತಿರಂಗಿಲ್ಲ. ಸೊ ಅದು ನಾವು ಯಾವ ರೀತಿಯಾಗಿ ನ್ಯಾಚುರಲ್ ಆಗಿ ಕಲಿಬೋದಂದರೆ, ಆ ಒಂದು ಭಾಷೆ ಮೇಲೆ ನಮ್ಮಲ್ಲಿ ಹಿಡಿತ ಇದ್ದಾಗ ನಮ್ಗೆ ಅದನ್ನು ನಾವು ಬಳಕೆ ಹೆಚ್ಚು ಮಾಡಿದಾಗ ಏನಾಗ್ತದೆ, ಅದು ನಮ್ಗೆ ಈಸಿಯಾಗಿ ಕಲೀಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಹಾಗಾಗಿ ಇಲ್ಲಿ option C is the right answer. So ಇದು ಕೇಳ್ಬೋದು, ಮೋಸ್ಟ್ ಇಂಪಾರ್ಟೆಂಟ್ ಯಾವುದು? C is the right one. Next ನೋಡ್ರಿ, fourteenth one, the idea of basic education is propounded by. ಅಂದರೆ ಈ ಬೇಸಿಕ್ ಎಜುಕೇಷನ್ ಯಾರು ಪ್ರಪೋಸ್ ಮಾಡಿದವರು ಅಂತ ಕೇಳಿದಾರ. ಸೊ ಇದು ಕೇರಳ ಟಿ ಇ ಟಿಯಲ್ಲಿ ಟು ತೌಸಂಡ್ ಫಿಫ್ಟೀನಲ್ಲಿ ಕೇಳಿರೋ ಪ್ರಶ್ನೆ ಆಗಿರ್ತದೆ. ಸೊ ಇವು ಕೂಡ ನಮ್ಮ ಕರ್ನಾಟಕ ಟಿ ಇ ಟಿ ಸ ಅಲ್ಲೂ ಸಹ ಇವು ಆ್ಯಡ್ ಮಾಡ್ಬೋದು. ಸೊ ಫೋರ್ಟೀನ್ತ್ ಆನ್ಸರ್ ಏನಾಗ್ತದೆ ಅಂತಂದರೆ, ಇದನ್ನು ಯಾರು ಅಂದರೆ ಮಕ್ಕಳಿಗೆ ಒಂದು ಎಜುಕೇಷನ್ ಬರ ಕೊಡಬೇಕಿತ್ತಂದರೆ ಅವ್ರಿಗೆ ನಾವು ಏನು ಕಲಿಬೇಕು ಅಂತಂದರೆ, ಅದ್ರ ಬ ಅದ್ರ ಬಗ್ಗೆ ನಮ್ಗೆ ಅವ್ರಿಗೆ ಬೇಸಿಕ್ಕಾಗಿ ಕಾನ್ಸೆಪ್ಟ್ ಗೊತ್ತಿರ್ಬೇಕಂತ ಹೇಳಿದವ್ರು ಅಂತಂದರೆ ಮಹಾತ್ಮ ಗಾಂಧಿ. So the idea of basic education ಯಾರು ಪ್ರಪೋಸ್ ಮಾಡಿದ್ರು ಅಂದರೆ ಮಹಾತ್ಮ ಗಾಂಧಿ. ಅಂದರೆ C is the right one. Next fifteenth ನೋಡ್ರಿ, National Councils of Education Research and Training was established in. ಅಂದರೆ ಇದು ಎನ್ ಸಿ ಆರ್ ಟಿ ಬಗ್ಗೆ ಕೇಳಿದ್ದಾರೆ. ಅಂದರೆ ಇದು ಯಾವಾಗ ಎಸ್ಟಾಬ್ಲಿಷ್ ಆಗ್ಯದ ಅಂತ ಕೇಳಿದ್ದಾರೆ. ಸೊ ಫಿಫ್ಟೀನ್ತ್ಗೆ ಸರಿಯಾದ ಆನ್ಸರು ಎ, ಅಂದರೆ ನೈನ್ಟೀನ್ ಸಿಕ್ಸ್ಟೀನ್ ಸಿಕ್ಸ್ಟಿ ಒನ್ರಲ್ಲಿ ಈ ಒಂದು ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕನ್ನು ಬಳಕೆಗೆ ತಂದ್ರು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸಿಕ್ಸ್ಟೀನ್ತ್ ನೋಡ್ರಿ, The right of children to free and compulsory education ಅಂದರೆ ಇದು ಯಾವ್ದಾರ ಯಾವ ಒಂದು ಕಾನ್ಸೆಪ್ಟ್ ಮೇಲೆ ಕೇಳ್ಯಾರ ಅಂತಂದರೆ ಆರ್ ಟಿ ಮೇಲೆ ಕೇಳಿದ್ದಾರೆ. Right of children and free and compulsory education act ಯಾವಾಗ ಜಾರಿಗೆ ಬಂತು? ಟೂ ತೌಸಂಡ್ ನೈ ನೈನ್ಟೀನ್ ನೈನಲ್ಲಿ. Has included all round development of the child as one of the aims. ಅಂದರೆ ಇದರ ಏಮ್ಸ್ ಏನು, ಯಾವ್ದಾದ್ರು R T two thousand nine aims ಏನಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಂಬರ್ರಿ. ಆಪ್ಷನ್ಸ್ ಫಸ್ಟ್ ಒನ್ನು, ಸೊ ಈ ಒಂದು ಆರ್ ಟಿ ಇದು ಏಮ್ಸ್ ಏನಾದ, ಇದ್ರ ಫ್ರೀ ಎಜುಕೇಷನ್ ಕೊಡ್ತಾರಲ್ಲ ಮಕ್ಕಳಿಗೆ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ. ಸೊ ಇದರ ಏಮ್ ಏನಾಗಿರ್ತದೆ ಅಂತಂತಂದರೆ ಸಿಕ್ಸ್ಟೀನ್ತು ಸಿ ಸಿ ನೋಡ್ರಿ, ಸಿನೇ ಯಾಕತ್ತದಂದರೆ it nourishes the physical, mental and emotional aspect of the child. So ಈ ಒಂದು ಎಲ್ಲ ಒಂದು ಎಮೋಷ್ನಲಿಗೆ ಇಲ್ಲಿ ಎಲ್ಲಿ ಬೆಲೆ ಕೊಡ್ತದ ಆರ್ ಟಿನಲ್ಲಿ. ಸೊ ಹಾಗಾಗಿ this education is helpful for R T ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಆಪ್ಷನ್ಸ್ ಯಾವ ಯಾವ್ದು ಆಗ್ತದೆ ಅಂತಂದರೆ ಇದು ಸಿ ಆಗ್ತದ. ನೆಕ್ಸ್ಟ್ ಸೆವೆಂಟೀನ್ತ್ ನೋಡ್ರಿ, India is a multilingual country. English continued as a language of administration, judiciary and medium of instruction in the universities. This act implies that. ಅಂದರೆ ಇಲ್ಲಿ ಇಂಡಿಯಾ ಅಂತ ಅಂದಾಗ ಕೇವಲ ಒಂದೇ ಭಾಷೆ ಇರಂಗಿಲ್ಲ, ಇಲ್ಲಿ ಎಲ್ಲ ಭಾಷೆಗೂ ಇಲ್ಲಿ ಮಾತನಾಡೋರು ಹಾರ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಏನು ಕೇಳಿದಾರೆ ಅವರು, it act it aspect implies that ಅಂದರೆ ಈ ಒಂದು ಮಲ್ಟಿಲಿಂಗ್ವಲ್ ಮಾತನಾಡುವ ಭಾಷೆಯಲ್ಲಿ ಇಲ್ಲಿ ಎಲ್ಲ ಒಂದು ಜುಡಿಷರಿ ಮೀಡಿಯಮ್ ಬಿ ಇಲ್ಲಿ ಇನ್ಸ್ಟ್ರಕ್ಷನ್ ಇದ್ದರೂ ಕೂಡ ಇಲ್ಲಿ ಯಾವ ಒಂದು ಎಕ್ಸ್ಪೆಕ್ಟ್ ಆಗ್ತದಂತ ಕೇಳಿದ್ದಾರೆ. ಸೊ ಇಲ್ಲಿ ಫಸ್ಟ್ ಆಪ್ಷನ್ಸ್ ಅಂದರೆ English is a link of language in India. So Eng English ಕೇವಲ ಮಾತನಾಡದೆ ಇದು ಒಂದು link of language in India ಅಂತಲೇ ತಗೊಂಡಿದ್ದಾರೆ. ಹಾಗಾಗಿ ಇಲ್ಲಿ A is the right one. Next eighteenth ನೋಡ್ರಿ, one of the problems of teaching learning English is. ಅಂದ್ರೆ ಟಿ ಇಂಗ್ಲೀಷ್ ಕಲಿಯುವುದರಿಂದ ಒಂದು ಪ್ರಾಬ್ ಏನು ಪ್ರಾಬ್ಲಮ್ ಆಗ್ತದೆ ಈ ಕೆಳಗಿನವುಗಳಲ್ಲಿ. ಸೊ ಇವು ಎಲ್ಲಿ ಕೇಳಿದ್ದಾರೆ ಅಂದರೆ ಆಂಧ್ರ ಪ್ರದೇಶ್ ಟಿ ಟಿನಲ್ಲಿ ಕೇಳಿರೋ ಪ್ರಶ್ನೆಗಳಾಗಿರ್ತವೆ. ಹಾಗೆ ಈಗ ಏಯ್ಟೀನ್ತ್ ನೋಡ್ರಿ, ಏನು ಪ್ರಾಬ್ಲಮ್ ಅದ ಈ ಟೀಚಿಂಗ್ ಲರ್ನಿಂಗ್ ಇಂಗ್ಲೀಷ್ ಕಲಿಯೋದ್ರಿಂದ ಅಂದರೆ lack of conscious efforts on the part of the learner. ಅಂದರೆ ಇಲ್ಲಿ ಕಲಿಯುವನ ಅವಧಾನ ಇದ್ದಿದ್ದಿಲ್ಲ ಅಂತಂತಂದರೆ ಕಲೀಲಿಕ್ಕೆ ಸಾಧ್ಯನೇ ಆಗಂಗಿಲ್ಲ ಯಾವ ಲ್ಯಾಂಗ್ವೇಜ್ ಕೂಡ. ಹಾಗಾಗಿ ಇಲ್ಲಿ ಸಿ is the ಏನಾಗ್ತದೆ ಅಂತಂದರೆ C is the right one. ಅಂದರೆ ಅವನದು ಬಹಳಷ್ಟು ಅವಧಾನದ ಕೊರತೆ ಇರುವ ಕಾರಣಕ್ಕಾಗಿ ಇಂಗ್ಲೀಷ್ ಅವರಿಗೆ ಪ್ರಾಬ್ಲಮ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ nineteenth one, which of the following recommended the three language formula. So three language formula ಯಾವುದಂತ ಕೇಳಿದ್ದಾರೆ. ಇಲ್ಲಿ ಈ ಒಂದು ತ್ರೀ ಲ್ಯಾಂಗ್ವೇಜ್ಗೂ ಒತ್ತು ಕೊಟ್ಟವರು ಯಾರು, ಯಾವ ಒಂದು ಕಮಿಷನ್ ಅಂದಾಗ ಸೊ ಇಲ್ಲಿ ಸಿ ಅಂದರೆ ಸಿ ಸಿ ಏನು ಆಪ್ಷನ್ಸ್ನಲ್ಲಿ ಏನದ ಅಂದರೆ Kothari commission in nineteen sixty four. So ಇವೆಲ್ಲ ಇಯರ್ಸ್ ಕೂಡ ನಾವು ನೆನ್ಪಿಟ್ಕೋಬೇಕು, ಸಮ್ ಟೈಮ್ ಕೇಳ್ಬೋದು. ನ್ಯಾಷನಲ್ ಪಾಲಿಸಿ ಎಜುಕೇಷನ್ ಯಾವಾಗದ, ಮತ್ತು National Policy of Education nineteen eighty six, Kothari Commission nineteen sixty four. So ಈ ರೀತಿಯಾಗಿ ಕಮಿಷನ್ಗಳು ಕೂಡ ಇಂಪಾರ್ಟೆನ್ಸ್ ಆಗಿರ್ತವೆ. Next twentieth one, the world language has its origin in the dash language. So ಈ ಲ್ಯಾಂಗ್ವೇಜ್ ಅನ್ನೋದು ಯಾವೊಂದು ಪರ ಪದದಿಂದ ಬಂದಿದೆ, ಯಾವೊಂದು ಭಾಷೆಯಲ್ಲಿಂದ ಬಂದಿದೆ ಅಂತಂತಂದರೆ ಈ ಒಂದು twentieth answer Latin. So Latin ಅನ್ನುವ ಲಿಂಗ್ವ ಅನ್ನುವ ಪದದಿಂದ ಬಂದಿದೆ ಆ್ಯಕ್ಚುಲಿ. ಸೊ ಇಲ್ಲಿ ಆನ್ಸರ್ ಏನಾಗ್ತದೆ ಅಂತಂದರೆ Latin is the right answer. Next, lingua means that. So lingua already ಹೇಳ್ದ, ಲ್ಯಾಟಿನ್ ಭಾಷೆಯಲ್ಲಿ ಲಿಂಗ್ವಾ ಎಂಬ ಪದದಿಂದ ಈ ಲ್ಯಾಂಗ್ವೇಜ್ ಎಂಬ ಪದ ವರ್ಡು ಒರಿಜಿನ್ ಆಗ್ಯದ ಅಂತಲೇ ಹೇಳ್ಬೋದು. So lingua means, so answer ಏನು ಸಿ, ಅಂದರೆ which produce thoughts. So answer ಏನಾಗ್ತದೆ ಇಲ್ಲಿ, ಈ ಒಂದು ಲಾ ನಾಲಿಗೆಯಿಂದ ಏನು ಪ್ರೊಡ್ಯೂಸ್ ಮಾಡ್ತೀವಿ, ನಮ್ಮಲ್ಲಿರುವ ಥಾಟ್ಸ್ಗಳನ್ನು ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಹಾಗಾಗಿ ಇಲ್ಲಿ C is the right answer. Next ನೋಡ್ರಿ, the theory that assumes that speech originated from the sound imitation is. So ಇಲ್ಲಿ ಟ್ವೆಂಟಿ ಟು ಏನು ಕೇಳಿದ್ದಾರೆ ಅಂತಂತಂದರೆ the theory of assumption that speech originated from the sound imitation. So ಮಾತು ಅನ್ನೋದು ಯಾವ ಒಂದು ಸೌಂಡ್ಲಿಂದ ಇಮಿಟೇಷನ್ಲಿಂದ ಬಂದಿದೆ ಅಂತೇಳಿ ಕೇಳ್ಯಾರ. ಸೊ ಇದು ನಾವು ಕನ್ನಡದಲ್ಲಿ ಓದಿವಿ ಅಂತ ಅಂತಂದರೆ ಈಗ ಶ್ರಮ ಪರಿಹಾರ ಅವು ಲಿಬ್ನಿಜ್ ಅವ್ರ ಬಗ್ಗೆ ನಾವು ಕಲ್ತೀವಲ್ಲ, ಸೊ ಇದು ಅದಕ್ಕೆ ರಿಲೇಟೆಡ್ ಆಗಿರ್ತದೆ. ಸೊ ಇಲ್ಲಿ ಆನ್ ಸೆಕೆಂಡ್ ಆನ್ಸರ್ ಏನಾಗ್ತದ, ಈ ಥಿಯರಿ ಆಗಿರ್ತದೆ. ಸೊ ಕೇಳಿದ್ರು ಕೇಳ್ಬೋದು, ಇದು ನಾನು ಹೊಸದಾಗಿ ಕೇಳಿರೋ ಪ್ರಶ್ನೆ ಆಗ್ಯದ. ಸೊ ಇದು ಅನೋಮ್ಯಾಟೋಪಿಕ್ ಥಿಯರಿ ಅಂತಲೇ ಕರೆದಿದ್ದಾರೆ. ಸೊ ಇದು ನೋಡ್ಕೊರಿ ಒಂದ್ಸರಿ, ಇದು ಇಂಪಾರ್ಟೆಂಟ್ ಆಗಿರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು who said mother tongue is the basic all work. So ಇದು ಯಾರು ಹೇಳ್ಯಾರ ಅಂತಂದರೆ mother tongue is the basic of all work ಅಂತ ಹೇಳಿದವ್ರು ಯಾರು ಅಂತಂತಂದರೆ ಇದು ರೈಬರ್ನ್, ಅಂದರೆ ಸೆಕೆಂಡ್ ಆಪ್ಷನ್ ವಾಕ್ಯವನ್ನು ಹೇಳಿದವರು ರೈಬರ್ನ್. ನೆಕ್ಸ್ಟ್ ನೋಡ್ರಿ, the theory that assume that speech originated from the physical efforts is known as. ಈಗ ಮಾತನ್ನೋದು ಒಂದು ಫಿಸಿಕಲ್ ಎಫರ್ಟ್ಲಿಂತ ಅಂದರೆ ಶ್ರಮ ಪರಿಹಾರಲಿಂತ ಬಂದದಂತೆ ಹೇಳ್ಯಾರ. ಸೊ ಇದು ಬಂದ್ಬಿಟ್ಟು ಯೋ ಹ್ಯೋ ಥೇರಿ, ಅಂದರೆ ಇಲ್ಲಿ ಕನ್ನಡದಲ್ಲಿ ಅದು ಶ್ರಮ ಪರಿಹಾರ ಅಂತ ಕರೀತಾರೆ. ಇದು ಎದರ್ಲಿಂತ ಯಾವ ಪದಲಿಂದ ಬಂದ, ಯೋ ಹೋ ಯೋ ಎಂಬ ಪದದಿಂದ ಬಂದಿದೆ ಅಂತಲೇ ಹೇಳ್ಯಾರ. ಸೊ ಹಾಗಾಗಿ ಇಲ್ಲಿ right answer C.
Next ನೋಡ್ರಿ, the oral gesture sound source theory assumes that. The oral ಅಂತಂದರೆ ಓರಲ್ ಆಗಿ ಮೌಖಿಕವಾಗಿ ನಾವು ಹೇಳ್ತೀವಲ್ಲ ಆನ್ಸರ್ಸು, ಸೊ ಅದು ಎದಕ್ಕೆ ರಿಲೇಟೆಡ್ ಆಗಿರ್ತದೆ ಈ ಕೆಳಗಿನವುಗಳಲ್ಲಿ ಅಂತ ಕೇಳಿದ್ದಾರೆ. ಓರಲ್ ಆಗಿ ಹೇಳುವುದರಿಂದ so language is developed through the gestures of sounds. ಅಂದರೆ ಈ ಒಂದು ಸೌಂಡ್ಸ್ ಮೂಲಕ ನಾವು ಕೇಳೋದ್ರಿಂದ ನಮ್ಮಲ್ಲಿರುವ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಇದು ಸಹಾಯ ಸಹಾಯಕ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ B is the right one. Next, who said language is one of the most important and characteristics form of human behaviour? So ಇದು ಹೇಳಿದವ್ರು ಯಾರು ಅಂತಂತಂದರೆ ಗ್ಲೆಸನ್. ಸೊ ಆಪ್ಷನ್ಸ್ ಫೋರ್ತ್. ಅಂದರೆ language is the most important character characteristics forms of human behaviour. Human ಬದಲಾವಣೆಗೆ ಯಾವ ಕಾರಣ ಅಂತ ಹೇಳಿದವ್ರು ಯಾರು ಅಂದರೆ ಗ್ಲೆಸನ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೆ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.